Hi friends, welcome back to my channel. ನಾನು ನೇತ್ರಾ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಸೊ ಅವರೆಕಾಯಿ ತಂದಿದ್ದರು ಮನೆಯಿಂದ, ಆ ಮಾರ್ಕೆಟಿಂದ ತೊಗೊಂಡು ಬಂದಿದ್ದರು. ಸೊ ಅದನ್ನು ಸುಲಿದ್ಬಿಟ್ಟು ನೆನಾಕಿ ಇಸ್ಕಿದ ಬೇಳೆ ಯೂಸ್ ಮಾಡಿಕೊಂಡು ಉಪ್ಪಿಟ್ಟು ಮಾಡೋದು ಮತ್ತು ಇಸ್ಕಿದ ಬೇಳೆ ಸಾಂಬಾರು ಮಾಡೋದು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ನೋಡಿ, ನೀವು ಇಷ್ಟ ಆದರೆ ಈ ಥರ ಮಾಡಿ, ಇಲ್ಲಾಂದರೆ ನೀವು ಯಾವ ಥರ ಮಾಡ್ತೀರಾ ನನಗೆ ಕಮೆಂಟ್ಸ್ ಮಾಡಿ. ನಾನು ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿತ್ತು ಟೈಮಿಂಗ್ಸು, ಆವಾಗ ತೊಗೊಂಡು ಬಂದಿದ್ದರು. ಸೊ ನಮ್ಮ ಮನೆಯವರು ವ್ಯಾಪಾರ ಮುಗಿಸ್ಕೊಂಡು ಆಮೇಲೆ ತೊಗೊಂಡು ಬಂದಿದ್ದರು. ಸೊ ಈ ನಾವು ಸುಲಿತಾ ಇದ್ದೀವಿ ನೋಡಿ, ಇವಾಗ ಅವರೆಕಾಯಿನ ಸುಲಿದ್ಬಿಟ್ಟು ಅದು ನೆನಾಕಿದ್ದೆ, ನೆನಾಕ್ಬಿಟ್ಟು ಒತ್ತಿಟ್ಕೊಂಡಿದ್ದೀನಿ. ಅಂದರೆ ಒಂದು ಬೌಲ್ ಮಾತ್ರ ತೊಗೊಂಡಿದ್ದೀನಿ ನಾನು. ಇಲ್ಲಿ ಸೂಜಿ ರವೆ ಅಂದರೆ ಏನು ಬಾಂಬೆ ರವೆ, ಉಪ್ಪಿಟ್ಟಿನ ರವೆ ಬರುತ್ತೆ, ಅದನ್ನು ತೊಗೊಂಡು ಉಪ್ಪಿಟ್ಟು ಮಾಡೋಣ ಅಂತೇಳಿ ಬಾಣಲಿಲಿ ರವೆನ ಹುರ್ಕೊತಾ ಇದ್ದೀನಿ. ಸೊ ಸ್ಟವ್ ಆನ್ ಮಾಡಿಕೊಂಡು ರವೆನ ಸ್ವಲ್ಪ ಕೆಂಪಗೆ ಸ್ವಲ್ಪ ಘಮ ಬರಬೇಕು, ಸೊ ಆ ರೀತಿಯಾಗಿ ಹುರ್ಕೊಬೇಕು. ನೀವು ಯಾವ ಥರ ಮಾಡ್ತೀರಾ? ಇಲ್ಲಿ ಕೆಲವರು ಎಣ್ಣೆ ಹಾಕ್ಕೊಂಡು ರವೆ ಹುರಿತಾರೆ, ಕೆಲವರು ತುಪ್ಪ ಹಾಕ್ಕೊಂಡು ಹುರಿತಾರೆ. ನಾನು ಪಾಯಸಕ್ಕೆ ಮಾತ್ರ ಆ ಥರ ಯೂಸ್ ಮಾಡ್ತೀನಿ. ಸೊ ಉಪ್ಪಿಟ್ಟಿಗೆಲ್ಲ ಯಾವುದೇ ಥರ ತುಪ್ಪ ಎಣ್ಣೆ ಹಾಕ್ಕೊಂಡು ಹುರಿಯಲ್ಲ, ಡೈರೆಕ್ಟಾಗಿ ಡ್ರೈ ಆಗೇ ನಾನು ಏನೂ ಹಾಕ್ದಂಗೆ ಹುರ್ಕೊತೀನಿ. ನೀವು ಯಾವ ಥರ ಹುರಿತೀರಾ ಕಮೆಂಟ್ಸ್ ಮಾಡಿ ನನಗೆ. ನೋಡಿ, ಈಗ ಸ್ವಲ್ಪ ಆಗಿದೆ ನೋಡಿ, ಸ್ವಲ್ಪ ರೆಡ್ಡಿಶಾಗಿ ಬರಬೇಕು. ಈಗ ತರಕಾರಿ ಹೆಚ್ಕೊಂಡಿದ್ದೀನಿ. ಒಂದು ಎರಡು ಆಲೂಗೆಡ್ಡೆ, ಎರಡು ಕ್ಯಾರೆಟು, ಒಂದು ಏಳರಿಂದ ಎಂಟು ಫಾರಮ್ ಬರುತ್ತೆ ಇದು ಹುರುಳಿಕಾಯಿ, ಅದು ಬೀನ್ಸು, ಮತ್ತು ಎರಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು ಹಚ್ಕೊಂಡಿದ್ದೀನಿ, ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು, ಸ್ವಲ್ಪ ಕಾಯಿ ತುರಿ ಮತ್ತು ಇಸ್ಕಿದ ಬೇಳೆ ಒಂದು ಬೌಲು ರವೆ ಇಟ್ಕೊಂಡಿದ್ದೀನಿ. ಈಗ ಒಂದು ಒಂದು ಐದರಿಂದ ಆರು ಲೋಟ ಆಗುವಷ್ಟು ನೀರನ್ನ ಬಿಸಿ ಮಾಡ್ಕೊತೀನಿ. ಚೆನ್ನಾಗಿ ಕುದಿಬೇಕು ನೀರು. ಈ ಬಾಣಲಿ ಇನ್ನೊಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಎಣ್ಣೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ. ನಾನು ತುಪ್ಪ ಆಲ್ಮೋಸ್ಟ್ ಯೂಸ್ ಮಾಡ್ತೀನಿ ಅಡುಗೆಯಲ್ಲಿ. ಸೊ ನನ್ನ ಮಗಳು ತುಪ್ಪ ತಿನ್ನಲ್ಲ, ಹಾಗಾಗಿ ಡೈರೆಕ್ಟಾಗಿ ಇಲ್ಲ ಹಾಕ್ಬಿಟ್ರೆ ತಿನ್ಬೋದು, ತಿಂತಾಳೆ ಅಂತ ಹೇಳ್ಬಿಟ್ಟು ಹಾಕ್ತೀನಿ. ಈಗ ಹಚ್ಚಿಟ್ಕೊಂಡಿರೋಂತಹ ತರಕಾರಿ ಮತ್ತು ಇಸ್ಕಿದ ಬೇಳೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಅರ್ಧಂಬರ್ಧ ಬೇಯಬೇಕು ಅದು.
ಈ ಥರ ಒಂದು ಮರದ್ದು ಇಟ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಈಗ ಟೊಮೊಟೊನೂ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ನೀರಿನ ಅಂಶ ಇರುತ್ತಲ್ಲ, ಮುಂಚೆನೇ ಹಾಕಲ್ಲ. ಕಾಯಿ ತುರಿ ಈಗಲೇ ಹಾಕೋದ್ರಿಂದ ಅಂದರೆ ಆಮೇಲೆ ರವೆ ಹಾಕ್ಬೇಕಾದ್ರೂ ಕೂಡ ಹಾಕ್ಬೋದು. ಬಟ್ ಈಗ ಹಾಕಿದ್ರೆ ಮಧ್ಯಾಹ್ನ ಏನಾದರೂ ಬಾಕ್ಸಿಗೆ ಕೊಟ್ಟಿರ್ತೀವಲ್ಲ, ಸೊ ಅದು ಸ್ಮೆಲ್ ಬರಲ್ಲ. ಹಾಗಾಗಿ ಸ್ವಲ್ಪ ಒಗ್ಗರಣೆಲೇ ಕಾಯಿ ತುರಿನ ಫ್ರೈ ಮಾಡಿಬಿಟ್ರೆ ಸ್ಮೆಲ್ ಏನೂ ಬರೋದಿಲ್ಲ, ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಹಾಗೆ ಪಕ್ಕದಲ್ಲಿ ನೀರನ್ನ ಕಾಯೋಕೆ ಇಟ್ಟಿದ್ದೆ. ಸೊ ಆ ನೀರನ್ನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಕೊತೀನಿ. ತರಕಾರಿ ಬೇಯುತ್ತೆ. ಸೊ ತರಕಾರಿ ಬೆಂದಿದ್ದಾದಮೇಲೆ ನಾನು ರವೆನ ಹುಯ್ತಾ ಇದ್ದೀನಿ. ಸ್ವಲ್ಪ ಫಾಸ್ಟಾಗಿ ಓಡಿದೆ ವಿಡಿಯೋ, ಜಾಸ್ತಿ ಲೆಂತಿ ವಿಡಿಯೋ ಹಾಕೋಕ್ಕಾಗಲ್ಲ ಅಂತ ಹೇಳಿ ಸ್ವಲ್ಪ ವಿಡಿಯೋನ ಸ್ಪೀಡ್ ಮಾಡಿದ್ದೆ. ಸೊ ಹಾಗಾಗಿ ರವೆನ ಹುಯ್ದ್ಬಿಟ್ಟು ರವೆನೂ ಚೆನ್ನಾಗಿ ಬೇಯಿಸ್ಕೊಬೇಕು. ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟು ಒಂದು ಟೂ ಮಿನಿಟ್ಸ್, ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಟು ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ರವೆ ಉಪ್ಪಿಟ್ಟು ಚೆನ್ನಾಗಿ ಆಗುತ್ತೆ. ನಾನು ತೆಳ್ಳಗೆ ಮಾಡ್ತಾಯಿದ್ದೀನಿ, ಸ್ವಲ್ಪ ಗಟ್ಟಿ ಮಾಡೋದಿಲ್ಲ ನಾನು ಉಪ್ಪಿಟ್ಟನ್ನ. ಸ್ವಲ್ಪ ತೆಳ್ಳಗೆ ಇರುತ್ತೆ, ಮೀಡಿಯಮ್ ಒಂದು ಕನ್ಸಿಸ್ಟೆನ್ಸಿಲಿ ಮಾಡ್ಕೊತೀನಿ ನಾನು. ನೀವು ಯಾವ ಥರ ಮಾಡ್ತೀರಾ ನನಗೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಈಗ ಉಪ್ಪಿಟ್ಟು ಆಗಿದೆ ನೋಡಿ, ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳಿಗೂ ಹಾಗೆ ತಿನ್ಸೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಟಿಫಿನ್ಗೆ ನಾನು ಉಪ್ಪಿಟ್ಟು ಮಾಡಿದ್ದೆ. ಈ ಥರ ತರಕಾರಿ ಮತ್ತು ಇಸ್ಕಿದ ಬೇಳೆ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ. ಹೇಗಿದೆ ಕಮೆಂಟ್ಸ್ ಮಾಡಿ. ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ ನನಗೂ ಕಮೆಂಟ್ಸ್ ಮಾಡಿ. ಆಲ್ಮೋಸ್ಟು ಎಲ್ಲರೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಮಧ್ಯಾಹ್ನ ಆಗಿತ್ತು, ಆಗ ನಾನು ಸ್ನಾನ ಫ್ರೆಶ್ ಅಪ್ ಆಗಿ ಬಂದು ಮತ್ತು ಇನ್ನು ಉಳಿದಿರೋ ಅಂತಹ ಇಸ್ಕಿದ ಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಸಾಂಬಾರು ಮಾಡೋಣ ಮಧ್ಯಾಹ್ನಕ್ಕೆ ಅಂತ ಹೇಳಿಬಿಟ್ಟು ಒಂದು ಬಾಂಡಲಿಗೆ ಈರುಳ್ಳಿ ಮತ್ತು ಟೊಮೊಟೊ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಣಗಿರೋ ಮೆಣಸಿನ್ಕಾಯಿ ಎಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಕುಕ್ಕರಲ್ಲಿ ಎಣ್ಣೆ ತುಪ್ಪ ಹಾಕಿಬಿಟ್ಟು ಕಾಳನ್ನು ಚೆನ್ನಾಗಿ ಹುರ್ಕೊತೀನಿ. ಸಾಸಿವೆ ಒಗ್ಗರಣೆ ಇಲ್ಲೇ ಮಾಡ್ಕೊತೀನಿ, ರೆಡಿ ಮಾಡ್ಕೊತೀನಿ ನಾನು. ಕಾಳೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಸ್ವಲ್ಪ ಬೇಯೋದಕ್ಕೆ ಫಸ್ಟೇ ಒಗ್ಗರಣೆಲೇ ಬಿಡ್ತೀನಿ. ಸಾಸಿವೆ ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ. ಒಂದು ಮುರಿದಿರೋ ಅಂತಹ ಬ್ಯಾಡಗಿ ಮೆಣಸನ್ನು ಒಂದು ಮುರಿದಿರೋ ಅಂಥ ಬ್ಯಾಡಗಿ ಮೆಣಸನ್ನ ಸೇರಿಸ್ಕೊತಾ ಇದ್ದೀನಿ. ಸೊ ಹಾಗೆ ಕಾಳನ್ನ ತೊಳೆದು ಇಟ್ಕೊಂಡಿದ್ದೆ ನಾನು, ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿದ್ದೆ. ಅದನ್ನು ಫ್ರೈ ಮಾಡ್ಕೊತೀನಿ. ಸೊ ನೀವು ಯಾವ ಥರ ಮಾಡ್ತೀರಾ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಹೈ ಫ್ಲೇಮಲ್ಲೇ ಇಟ್ಕೊಂಡು ಮುಚ್ಚಿಬಿಡ್ತೀನಿ. ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯ್ ಬೇಯ್ಕೊಂಡಂಗೂ ಆಗುತ್ತೆ, ಫ್ರೈ ಮಾಡ್ದಂಗೂ ಆಗುತ್ತೆ. ಈಗ ಬಾಣಲಿಗೆ ಇಟ್ಕೊಂಡಿದ್ನಲ್ಲ ಒಗ್ಗರಣೆಗೆ ಅಂದರೆ ಮಸಾಲೆಗೆ ಈರುಳ್ಳಿ, ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಬ್ಯಾಡಗಿ ಮೆಣಸು, ಒಣಮೆಣಸು, ಇದಕ್ಕೆ ಸ್ವಲ್ಪ ಜೀರಿಗೆ ಸೇರಿಸ್ಕೊತೀನಿ. ಜೀರಿಗೆ ಹುಣಸೆ ಹಣ್ಣನ್ನು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಬೇಕು.
ನೋಡಿ, ಚೆನ್ನಾಗಿ ಹುರ್ಕೊಂಡು ಚೆನ್ನಾಗಿ ಸ್ವಲ್ಪ ಈರುಳ್ಳಿ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಂಡಿದ್ದಾದಮೇಲೆ ಸ್ಟವ್ನ ಆಫ್ ಮಾಡಿ ಸ್ವಲ್ಪ ತಣ್ಣಗಾದಮೇಲೆ ರುಬ್ಕೊಬೇಕು. ಸೊ ತಣ್ಣಗಾಗೋವರೆಗೂ ಸ್ವಲ್ಪ ಬಿಟ್ಟು ಇವಾಗ ಈ ಕಡೆ ನೀರನ್ನ ಬಿಸಿ ಇಟ್ಕೊತೀನಿ ನಾನು. ಒಗ್ಗರಣೆದು ತೆಗೆದುಬಿಟ್ಟು ಈ ಕಡೆ ಕಾಳು ಬೇಯ್ತಾ ಇದೆ, ಆ ಕಡೆ ನೀರನ್ನ ಬಿಸಿ ಇಟ್ಕೊತೀನಿ ನಾನು. ತಣ್ಣೀರೆಲ್ಲ ಸೇರಿಸಲ್ಲ, ಬಿಸಿ ನೀರೇ ಸೇರಿಸ್ಬೇಕು. ಸೊ ಕಾಯಿ ತುರಿ ತುರಿದಿಟ್ಕೊಂಡಿದ್ದೆ, ಕಾಯಿ ತುರಿನ ಸೇರಿಸ್ಬಿಟ್ಟು ಮಸಾಲೆನ ರುಬ್ಕೊಂಬರ್ತೀನಿ. ನೋಡಿ, ಕಾಳು ಬೇಯ್ತಾ ಇದೆ, ಚೆನ್ನಾಗಿ ಬೆಂದಿದೆ. ಅದು ಅಷ್ಟೊತ್ತಿಗೆ ಎಲ್ಲ ತಣ್ಣಗಾಗಿತ್ತು ಮಸಾಲೆಗೆ ರುಬ್ ಬೇಯಿಸಿ ಹುರ್ಕೊಂಡಿರೋದು. ಸೊ ಕಾಳನ್ನ ಒಂದು ಅರ್ಧ ಸೌಟು, ನೀವು ಯಾವ ಥರ ಮಾಡ್ತೀರ, ನಾನು ಕಾಳು ರುಬ್ಬಲಿಕ್ಕೆ ಹಾಕ್ಕೊತೀನಿ. ಸ್ವಲ್ಪ ಮಸಾಲೆ ಪುಡಿ ಹಾಕ್ಕೊತಾ ಇದ್ದೀನಿ, ಒಂದು ಸ್ಪೂನ್ ಧನಿಯಾ ಪೌಡ್ರು. ಈಗ ಒಂದು ಅರ್ಧ ಸೌಟು ನೋಡಿ ಇಷ್ಟು ಕಾಳನ್ನು ರುಬ್ಬಲಿಕ್ಕೆ ಸೇರಿಸ್ಕೊತೀನಿ. ನೀವು ಯಾವ ಥರ ಸೇರಿಸ್ಕೊತೀರಾ ಅಥವಾ ಸೇರಿಸ್ಕೊಂಡೆ ಹಾಗೆ ಮಾಡ್ತೀರಾ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನೋಡಿ, ಇದನ್ನು ಆಫ್ ಮಾಡ್ಕೊಂಡಿದ್ದೀನಿ. ಅಂದರೆ ಆಫ್ ಮಾಡ್ಕೊಂಡಿಲ್ಲ, ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ಸ್ವಲ್ಪ ಆಗಲಿ ಅಂತ ಹೇಳಿ. ಇವಾಗ ರುಬ್ಬಿರೋ ಅಂಥ ಮಸಾಲೆ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಆ ಸ್ಟವ್ ಆನ್ ಮಾಡ್ಕೊಂಬಿಟ್ಟು ರುಬ್ಬಿರೋ ಅಂಥ ಮಸಾಲೆನ ಸೇರಿಸ್ಕೊತೀನಿ ಅದಕ್ಕೆ. ನೋಡಿ, ಫುಲ್ಲು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ನೀವು ಯಾವ ಥರ ಮಾಡ್ತೀರಾ ಕಮೆಂಟ್ಸ್ ಮಾಡಿ ನನಗೆ. ಸೊ ಮತ್ತೆ ಮತ್ತೆ ಹೇಳ್ತೀನಿ ಅಂದ್ಕೊಬೇಡಿ, ದಯವಿಟ್ಟು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಹೊಸ ಹೊಸ ವೀಡಿಯೋಸ್ ಬರ್ತಾ ಇರುತ್ತೆ ನೋಡಿ, ಸಪೋರ್ಟ್ ಮಾಡಿ, ಹೊಸೊಬ್ಬರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ಸೊ ಈ ಥರ ಮಿಕ್ಸ್ ಮಾಡಿಕೊಂಡು ಬಿಸಿ ನೀರು ಕಾಯ್ದಿತ್ತಲ್ಲ ಆ ಕಡೆ, ಆ ಬಿಸಿ ನೀರನ್ನು ಸೇರಿಸ್ಕೊತೀನಿ ಇದಕ್ಕೆ. ನೋಡಿ, ಇವಾಗ ಸೇರಿಸ್ಕೊತೀನಿ. ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು. ನಿಮಗೆ ಸಾರು ತೆಳುವು ಬೇಕಾ ತೆಳುವೇ ಮಾಡ್ಕೊಬೋದು. ಸ್ವಲ್ಪ ಅಂದರೆ ತಿಕ್ನೆಸ್ಸಾಗಿ ಇರಬೇಕು ಅಂದರೆ ನೀವು ತಿಕ್ನೆಸ್ಸಾಗಿ, ನಾನು ತಿಕ್ನೆಸ್ಸೇ ಮಾಡ್ಕೊತೀನಿ. ಜಾಸ್ತಿ ತೆಳ್ಳಗಿದ್ರೆ ನಮ್ಮ ಮನೇಲಿ ಊಟ ಮಾಡೋದಿಲ್ಲ ಯಾರೂ. ಸೊ ಹಾಗಾಗಿ ಇನ್ನು ಸ್ವಲ್ಪ ನೀರು ಬೇಕು ಅನ್ನಿಸ್ತು, ಹಾಗಾಗಿ ನೀರು ಹಾಕ್ಕೊತಾ ಇದ್ದೀನಿ. ತಿಕ್ನೆಸ್ಸಾಗೇ ಆಗಿತ್ತು ಸಾಂಬಾರು, ಯಾವುದೇ ಥರ ತೆಳುವಾಗಿರಲಿಲ್ಲ ನನಗೆ. ತೆಳುವಾದರೆ ಚೆನ್ನಾಗಿರುತ್ತೆ, ಒಬ್ಬೊಬ್ಬರು ಒಂದೊಂದು ಥರ ಇಷ್ಟಪಡ್ತಾರೆ ಅಷ್ಟೇ. ನಮ್ಮನೇಲಿ ಮಾತ್ರ ತಿಕ್ನೆಸ್ಸಾಗಿರಬೇಕು. ಸೊ ಸಾಂಬಾರನ್ನ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇವಾಗ ಒಂದು ಕುದಿ ಬರಬೇಕು ಫಸ್ಟು. ಜಾರಲ್ಲಿರೋದನ್ನೆಲ್ಲ ಹಾಗೆ ತೊಳ್ಕೊಂಡು ಹಾಕ್ತಾಯಿದ್ದೀನಿ. ಅದರಲ್ಲೂ ಸ್ವಲ್ಪ ಮಸಾಲೆ ಉಳಿದಿತ್ತು.
ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನನ್ನ ಮಗಳು ವಾಯ್ಸ್ ಕೊಡಲಿಕ್ಕೂ ಬಿಡಲ್ಲ, ಅಷ್ಟೇನಾ ಅಷ್ಟೇನಾ ಅಂತಿರ್ತಾಳೆ. ಸೊ ಏನು ಮಾಡೋದು, ಮಕ್ಕಳಿದ್ಮೇಲೆ ಮಾತಾಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಮಾತಾಡಬೇಡ ಅಂತ ಹೇಳಿದ್ರು ಮಾತಾಡ್ತಾ ಇರ್ತಾಳೆ ವಾಯ್ಸ್ ಕೊಡಬೇಕಾದ್ರೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ವಿಷಲ್ ಹಾಕಿ ಒಂದು ಒಂದು ಕೂಗು ಮಾತ್ರ ಬರೋ ಥರ ಕೂಗಿಸ್ತೀನಿ. ಯಾಕಂದರೆ ಮಸಾಲೆ ಕಾಳು ಕಾಳು ಸ್ವಲ್ಪ ಬೇಯುತ್ತೆ. ಒಂದು ಜಾಸ್ತಿ ಎರಡರಿಂದ ಮೂರು ಸಲ ಕೂಗಿಸ್ಬಿಟ್ರೆ ಜಾಸ್ತಿ ಸಾಂಬಾರೆಲ್ಲ ಗಟ್ಟಿ ಆಗಿಬಿಟ್ಟು ಕಾಳೆಲ್ಲ ಫುಲ್ ಸ್ಮೂತ್ ಆಗಿಬಿಟ್ಟು ಒಡೊಡ್ಕ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದೇ ಒಂದು ವಿಷಲ್ ಮಾತ್ರ ಕೂಗಿಸಿದ್ದೀನಿ. ನೋಡಿ, ಸಾಂಬಾರು ರೆಡಿಯಾಗಿದೆ. ಇವಾಗ ನಾನು ಮುದ್ದೆ ಮಾಡಿಟ್ಕೊಂಡಿದ್ದೀನಿ. ಸೊ ನುಚ್ಚಕ್ಕಿ ಯೂಸ್ ಮಾಡಿಕೊಂಡು ಮುದ್ದೆ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಸಾರು ಮಾಡ್ಕೊತಾ ಇದ್ದೀನಿ ಹಿಸ್ಕಿದ ಬೇಳೆ ಸಾಂಬಾರನ್ನ. ನೋಡಿ ಹೇಗಿದೆ ಕಾಂಬಿನೇಷನ್ನು, ಕಮೆಂಟ್ಸ್ ಮಾಡಿ. ಸೊ ಈ ರಾಗಿ ಮುದ್ದೆ ಅಂದರೆ ನುಚ್ಚಕ್ಕಿ ಹಾಕ್ಕೊಂಡೆ ನಮ್ಮ ಮನೇಲಿ ನಾವು ಮುದ್ದೆ ಮಾಡೋ ಅಂಥದ್ದು. ಸೊ ಮುದ್ದೆ ಮಾಡೋ ರೆಸಿಪಿನ ನಾನು ಹಾಕಿರ್ತೀನಿ, ನೆಕ್ಸ್ಟು ವಿಡಿಯೋದಲ್ಲಿ ಬರೋ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ. ಸೊ ಸಂಜೆ ಆಗಿತ್ತು, ಸಂಜೆ ಶುಕ್ರವಾರ ಆಗಿರೋದ್ರಿಂದ ಸಂಜೆ ಪೂಜೆ ಇನ್ನೂ ಮಾಡಿರಲಿಲ್ಲ. ನನ್ನ ಮಗಳು ಸ್ವಲ್ಪ ಅಳ್ತಾ ಇದ್ಲು, ಪೂಜೆ ಮಾಡೋಣ ಅಂತ ಹೇಳಿ ಸಿಂಪಲ್ಲಾಗಿ ಇವಾಗ ಹೂವು ಎಲ್ಲ ಇಟ್ಟು ರೆಡಿ ಮಾಡ್ಕೊಂಡಿದ್ದೆ.
ಸೊ ನೀವು ಇದೇ ಥರ ಮಾಡ್ತೀರಾ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ನಂದು ಫೇಸ್ಬುಕ್ಕಲ್ಲೂ ನೇತ್ರಾ ತುಮಕೂರು ಅಂತ ಹೇಳಿ ನಂದು ಪೇಜ್ ಇದೆ, ದಯವಿಟ್ಟು ಫಾಲೋ ಮಾಡಿ, ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಂದು ಇನ್ಸ್ಟಾಗ್ರಾಮ್ I D ಕೂಡ ಇದೆ, ನೇತ್ರಾ ತುಮಕೂರು ಅಂತಲೇ ಇದೆ.
ದೀಪ ಹಚ್ಬಿಡ್ತೀನಿ ನೋಡಿ, ದೀಪ ಹಚ್ಚಿ ಪೂಜೆನ ಮಾಡ್ತೀನಿ. ಸೊ ಈ ವ್ಲಾಗ್ ಹೇಗಿತ್ತು ಅಂತ ಹೇಳಿ ಕಮೆಂಟ್ಸ್ ಮಾಡಿ. ಸೊ ಇನ್ನೂ ವಿಡಿಯೋಸ್ ಹಾಕ್ತಾ ಇರ್ತೀನಿ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ದೀಪ ಹಚ್ಬಿಟ್ಟು ಪೂಜೆನ ಮಾಡ್ತೀನಿ.
ಸೊ ಎಲ್ಲರೂ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.
ಶುಕ್ರವಾರ ಆಗಿರೋದ್ರಿಂದ ತಾಳಿಗೆ ಅರ್ಶಿನ ಕುಂಕುಮ ಹೂವು ಇಟ್ಬಿಟ್ಟು ಊದ್ಗಡ್ಡಿ ಬೆಳಗಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ಶುಕ್ರವಾರ ಅಂತ ಅಲ್ಲ, ನಾನು ಯಾವತ್ತು ಯಾವತ್ತು ವಾರ ಮಾಡ್ತೀನ ಅವತ್ತೆಲ್ಲನೂ ಕೂಡ ಮಾಡ್ತಾ ಇರ್ತೀನಿ.